ಕೆಕೆ ತಾಂಡದ ಕೆರೆಗೆ ನೀರು ಬಿಡುವಂತೆ ರೈತ ಸಂಘದವರಿಂದ ಒತ್ತಾಯ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಕೆಕೆ ತಾಂಡ ಗ್ರಾಮದ ಕೆರೆಗೆ ನೀರು 6 ವರ್ಷಗಳಾದರೂ ನೀರು ಬಿಡ್ತಾ ಇಲ್ಲ. ಪೈಪ್ಲೈನ್ ವ್ಯವಸ್ಥೆ ಸರಿ ಇದೆ, ಯಾವುದಕ್ಕೋಸ್ಕರ ಈ ವಿಳಂಬ ಎಂಬುದು ತಿಳಿಯದ ಸಂಗತಿಯಾಗಿದೆ. ಇಲ್ಲಿರುವ ಜನ ಮತ್ತು ಜಾನುವಾರುಗಳು, ದನಕರುಗಳಿಗೆ ಕುಡಿಯಲು ನೀರಿನ ತೊಂದರೆಯಿಂದ ಸಮಸ್ಯೆ ಅನುಭವಿಸುತ್ತಿರುವುದು. ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರಾದ ಕೃಷ್ಣನಾಯ್ಕ ಹಾಗೂ ನೀರಾವರಿ ಇಲಾಖೆ ಅಧಿಕಾರಿಗಳು, ಮಾನ್ಯರ ಮಸಲವಾಡ ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತಿತರೆ ಅಧಿಕಾರಿಗಳು ಇತ್ತ ಕಡೆ ತಿರುಗಿಯೂ ನೋಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆಂದು ತಾಲೂಕು ರೈತ ಘಟಕದ ಸಂಘಟನಾ ಕಾರ್ಯದರ್ಶಿ ಗಿರೀಶ್ ನಾಯ್ಕ ಡಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ರೈತ ಸಂಘದ ಹೂವಿನ ಹಡಗಲಿ ತಾಲೂಕು ಅಧ್ಯಕ್ಷ ಗುಜನೂರು ಹೊಸಮನಿ ಸಿದ್ದಪ್ಪ ಕೆರೆಗೆ ನೀರು ಬಿಡುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕೆಕೆ ತಾಂಡ ಗ್ರಾಮ ಘಟಕದ ಚಂದ್ರನಾಯ್ಕ, ದುರ್ಗಾನಾಯ್ಕ, ಊರಿನ ಮುಖಂಡರು, ಯುವಕರು, ಕುರಿ ಕಾಯುವರು ಇದ್ದರು. ಕೆಕೆ ತಾಂಡ ಗ್ರಾಮದ ಕೆರೆಗೆ ನೀರು ಬಿಡುವಂತೆ ರೈತ ಸಂಘದವರಿಂದ ಒತ್ತಾಯ.
ಬಂಧುಗಳೇ, ನಮಸ್ಕಾರ. ಇದು ಹೂವಿನಹಡಗಲಿ ತಾಲೂಕು ಮಾನ್ಯಾರ ಮಸವಾಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಕೆಕೆ ತಾಂಡ ಗ್ರಾಮದ ಕೆರೆ. ಇಲ್ಲಿ ಪೈಪ್ಲೈನ್ ಸುಮಾರು 5ರಿಂದ 6 ವರ್ಷ ಆಯಿತು. ಒಂದು ವರ್ಷ ಅಷ್ಟೇ ಇದಕ್ಕೆ ಕರೆಕ್ಟಾಗಿ ನೀರನ್ನು ತುಂಬಿಸಿರ್ತಾರೆ. ಇದುವರೆಗೆ ಈ ಕೆರೆ ಬಗ್ಗೆ ಯಾವ ಅಧಿಕಾರಿ ಆಗಲಿ ಅಥವಾ ಯಾವ ಜನಪ್ರತಿನಿಧಿ ಆಗಲಿ ಯಾರು ಕೂಡ ಈ ಕೆರೆ ಕಡೆ ಯಾರು ಕಣ್ಣೆತ್ತು ಕೂಡ ನೋಡಿಲ್ಲ. ಇಲ್ಲಿರುವಂಥ ದನ ಕರುಗಳಿಗೆ, ಇಲ್ಲಿರುವಂಥ ಜಾನುವಾರುಗಳಿಗೆ ನೀರಿನ ತುಂಬ ಅಭಾವವಿದೆ. ಆದ ಕಾರಣದಿಂದ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕಣ್ಣಾಯಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಈಗ ನಮ್ಮ ಇವರು ತಾಲೂಕು ಅಧ್ಯಕ್ಷರಾದಂಥ ಹೊಸಮನಿ ಸಿದ್ದಪ್ಪ ಅವರು ಒಂದೆರಡು ಮಾತು ಮಾತಾಡಿ ಈ ಕೆರೆ ಬಗ್ಗೆ ಹೇಳ್ತಾರೆ ಹಾಗೂ ಈ ಊರಿನ ಕೆಲವು ಯುವಕರಾದವ್ರು ಮಾತಾಡ್ತಾರೆ.
ಹಿಂದ್ರೇದ ಹಿಂದ್ರೇದ ತೂ ಜಲಾವತ್.
ಏ ತು ಜಲ್ರಿ ಬೇಟಾಯಿ.
ನಾವು ಅಧ್ಯಕ್ಷರು ಇವರು ನಮ್ಮ ಗಿರೀಶ್ ಮತ್ತು
ಗಾಳಿ ಹೆಂಗಿದೆ? ಸ್ವಲ್ಪ ಜೋರು ಹೇಳಿ ಸರ್.
ನಾವು ತಾಲೂಕು ಅಧ್ಯಕ್ಷರು, ರೈತ ಸಂಘದ ಅಧ್ಯಕ್ಷರು ಗುಜನೂರು ನಮ್ಮದು ಹೊಸಮನಿ ಸಿದ್ದಪ್ಪ ಅಂತೇಳಿ. ನಮ್ಮ ಚಂದ್ರನಾಯಕ್ ಸಾರು, ನಮ್ಮ ಗಿರೀಶ್ ಯಾರು, ಅನೇಕ ಮುಖಂಡರು ಬರ್ರಿ, ನಮಗೆ ಕುಡಿಯೋಕೆ ನೀರಿಲ್ಲ ಅಲ್ಲಿ, ಜಾನುವಾರಿಗೆ ಕುರಿ ಮರಿ ದನ ಕರ ಕುರಿ ಇವೆಲ್ಲವೂ ಇವತ್ತು ಸ್ವಲ್ಪ ಸ್ವಲ್ಪ ನೀರದಾವು. ಇಂಥ ಮಳೆಗಾಲದಾಗ ಇಷ್ಟು ನೀರನ್ನು ನಾಳೆ ಬತ್ತಿನಂದ್ರೆ ಇವರಿಗೆ ಭಾಳ ಕಷ್ಟ ಆಕತಿ, ಭಾಳ ತೊಂದರೆಗೆ ಈಡಾಗ್ತಾರ ಇವರು. ಪಾಪ ಎಲ್ಲಿ ಯಾರಂತ ಕೇಳಬೇಕು. ಮತ್ತು ಇವ್ರಿಗೆಲ್ಲ ಹೇಳಿದ ಮೇಲೆ ಇವರು ನಮ್ಗೆ ಹೇಳಿದ್ದಾರೆ. ಅದಕ್ಕೆ ಇವತ್ತು ನಮ್ಮ ಪ್ರತಿನಿಧಿ ಇವತ್ತು ಕೃಷ್ಣನಾಯಕರು ಇವತ್ತು ಓಟ್ ಹಾಕಿಸಿ ಇವತ್ತು ಕೆ.ಕೆ. ತಾಂಡದಾಗಿಂದ ನಿಮ್ಮನ್ನ ಗೆಲ್ಲಿಸಿ ಕಳಿಸಿದ್ದಾರೆ. ಸಾರು, ಈ ಕಡೆಗೆ ಒಂದು ಸ್ವಲ್ಪ ಕಣ್ಣಾಡಿಸಿ ಈ ಕಡೆಗೆ ಗಮನ ಹರಿಸ್ಬೇಕು ನೀವು. ಇದು ಏನು ಸಣ್ಣ ಪುಟ್ಟ ಸ್ವಲ್ಪ ನೀರು ಯಾವುದು ಇದು ಮಸಳಾಡ್ ಕೆರೆಯಿಂದ ಮೋಟ್ರ್ ಹಚ್ಚಿ ಬಿಡ್ಬೇಕಂತೆ. ಅದೆಲ್ಲದು ನಮಗೆ ಪಿನ್ ಟು ಪಿನ್ ಹೇಳಿದ್ದಾರೆ. ಅದೇ ರೀತಿ ಒಂದು 15 ದಿವಸ ಮೋಟ್ರ್ ಚಾಲು ಆತಂದ್ರೆ ಇವಾಗ ನೀವೆಲ್ಲ ಬಂದು ಈ ಕೆರೆ ತುಂಬಿಸಿದ್ರ ನಿಮಗೆ ಅವ್ರಿಗಂತೆ ನಾವು ಕೂಡ ಧನ್ಯವಾದ ಹೇಳ್ತೀವಿ. ಸರ್, ನಿಮ್ಮ ಹೆಸರಿದೆ. ಇವತ್ತು ಸಾವಿರಾರು ಗಟ್ಲೆ, 700ರಿಂದ ಸಾವಿರಾರು ಗಟ್ಲೆ ಮನೆಗಳು ಇವತ್ತು ಕೆ.ಕೆ. ತಂಡದಲ್ಲಿ ರೈತರು ಇರ್ಬೋದು, ಕುರಿ ಕಟ್ಕೊಂಡಾರ ಇರ್ಬೋದು, ಅಕ್ಕಪಕ್ಕ ಹಳ್ಳಿಗಳು ಇವತ್ತು ಇದೇ ಕೆರೆನ ಬಳಸ್ಕೊಂಡು ಇವತ್ತು ಈ ಕೆರೆಯಲ್ಲಿ ನೀರು ಕುಡಿಸಿ ವಿಶ್ರಾಂತಿ ತಗೊಂಡು ಇವತ್ತು ಊಟ ಮಾಡ್ಕೊಂಡು ಹೋಗಂತ ನಮ್ಮ ಕುರಿಕಾಯಿ ಅಂತ ಅವರು ಮತ್ತು ಆಮೇಲೆ ದನಗಳು ಮೇಯ್ಸಂತವರು ಇವತ್ತು ಅನೇಕ ಈ ಕೆರೆಯಲ್ಲಿ ನೀರಿದ್ರ ಅನೇಕ ರೀತಿಯಿಂದ ಇವತ್ತು ಅಡವಿ ಪ್ರಾಣಿ ಬಂದು ನೀರು ಕುಡಿಲಿಕ್ಕೆ ಭಾಳ ಇದಾಕತಿ. ಈ ಕೆರೆನ ನೀವು ನೋಡಿದಿರೋ ಇಲ್ಲೋ, ಇವಾಗಾರ ನೋಡಿ ನಮಗೆ ಈ ಕೆರೆ ತುಂಬ್ಸಕ ಸದಾ ಪ್ರಯತ್ನ ಮಾಡಿ ನೀವು ಜರೂರು ಈ ಕಡೆಗೆ ಗಮನ ಹರಿಸಿ ಆ ಕೆರೆ ತುಂಬಿಸ ಪ್ರಯತ್ನ ಮಾಡ್ಬೇಕಂತಂದು ಹೇಳಿ ಕೃಷ್ಣನಾಯಕ ಸಾಹೇಬರಿಗೆ ಧನ್ಯವಾದ ಹೇಳ್ತಾ, ಮತ್ತು ಇಲ್ಲಿ ಕೆರೆ ತುಂಬಿಸಿದ್ರ ನಿಮಗೆ ಧನ್ಯವಾದ ಹೇಳ್ತಾ, ನಾವೆಲ್ಲರೂ ಇಲ್ಲಿ ನಮಗೆ ಬರ ಮಾಡ್ಕೊಂಡು ಇದು ಮಾಡ್ಕೊಂತ ನಿಮಗೆ ಭಾಳ ಇದಾಗ್ತೈತಿ. ನೀವು ಬೇಗನೆ ಇಲ್ಲಿ ಕೆರೆ ತುಂಬಿಸ ವ್ಯವಸ್ಥೆ ಮಾಡಲೇಬೇಕಂತಂದು ಹೇಳಿ ನಾವು ಇವತ್ತು ಈ ದಿನದಲ್ಲಿ ನಾವು ಮಾತಾಡಿ ನಿಮಗೆ ಮನಪೂರ್ವಕ ನಿಮಗೆ ಹೇಳ್ತಾ ಇದ್ದೀವಿ. ಧನ್ಯವಾದ ಅಂತಂದು ಹೇಳ್ತಾ ಇವತ್ತು ಕೆರೆ ತುಂಬಿಸ್ರಿ ಕೃಷ್ಣ. ಇವತ್ತು ಯಾಕಂದ್ರ ನಿಮಗೆ ಅದು ಎಂದು ಮರಿಲಾರ್ದ ಇವತ್ತು ಕನ್ಯೆ ಕೊಡ್ಬೇಕಾದ್ರ ಎಷ್ಟು ಸೋಸಿ ನೋಡಿ ಇವತ್ತು ಒಬ್ಬ ವ್ಯಕ್ತಿನ ಆರಿಸ್ತಾರೋ ಆ ರೀತಿ ನಿಮಗೆ ಕನ್ಯೆ ನೋಡಕ ವರ ಹೆಂಗ ಶೋಧನೆ ಮಾಡ್ತಾರೋ ಹಂಗ ನೀವು ಕೃಷ್ಣನಾಯಕ ಸಾಹೇಬರು ಒಳ್ಳೇದು ಮಾಡ್ತಾರಂತಂದು ಹೇಳಿ ಇವತ್ತು ನಿಮಗೆ ಓಟಕ್ಕೆ ಹಾಕಿ ಗೆಲ್ಸಿದ್ದಾರೆ. ಇವತ್ತು ಇದನ್ನ ಕೆರೆ ತುಂಬಿಸಿದ್ರ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ ಅಂತಂದೇಳಿ ನಾನು ನಾಲ್ಕು ಮಾತು ಮಾತಾಡಕ್ಕೆ ಕೊಟ್ಟಕ ನಾನು ಮಾತು ಮುಗಿಸ್ನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.